ಹಾಯ್ ಹಲೋ ಎಲ್ರಿಗೂ ನಮಸ್ತೆ, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ಬನ್ನಿ ಇವತ್ತಿನ ವ್ಲಾಗನ್ನು ಶುರು ಮಾಡೋಣ. ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, ನಮ್ಮ ನೆಕ್ಸ್ಟ್ ವ್ಲಾಗಲ್ಲಿ ನಾವು ಬೆಳಗ್ಗೆ ಎದ್ದಾಗಿನಿಂದ ಅಂದರೆ ನಮ್ಮ ಬಿಸ್ನೆಸ್ ಬಗ್ಗೆ, ನಾವು ಬೆಳಗ್ಗೆಯಿಂದ ಬಿಸ್ನೆಸ್ ಮುಗಿಯೋವರೆಗೂ ಅಂದರೆ ಸಂಜೆವರೆಗೂ ಏನೆಲ್ಲ ಇರುತ್ತೆ ಅದನ್ನು ನಾನು ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ ಅಂತ ಹೇಳಿದ್ದೆ. ಸೊ ಈಗ ನೀವು ನೋಡ್ಬೋದು, ನಾವು ಇವತ್ತು ಬೆಳಗ್ಗೆ ಇಂದನೇ ಸ್ಟಾರ್ಟ್ ಮಾಡಿದ್ದೀವಿ. ನಾರ್ಮಲ್ ನಮ್ಮ ಬಿಸ್ನೆಸ್ ಟೈಮಿಂಗ್ ಇರೋದು ಒಂಬತ್ತು ಗಂಟೆಯಿಂದ ಐದು ಗಂಟೆ. ಆದರೆ ಇವತ್ತು ಸ್ವಲ್ಪ ಆರ್ಡ್ರ್ ತುಂಬಾ ಇತ್ತು, ಮಧ್ಯಾಹ್ನದ ಒಳಗಡೆ ಕೊಡೋದಿದ್ದರಿಂದ ನಾವು ಬೆಳಗ್ಗೆ ಬೇಗನೆ ಶುರು ಮಾಡಿದ್ದೀವಿ. ಸೊ ಸುನಿಯವರು ನನಗಿಂತ ಸ್ವಲ್ಪ ಬೇಗ ಎದ್ದಿದ್ದಾರೆ, ಅಂದರೆ ನಾಲ್ಕೂವರೆಗೆ ಎದ್ದಿದ್ದಾರೆ ಅಂತ ಅನಿಸುತ್ತೆ. ನಾನಿದ್ದಾಗ ಐದು ಗಂಟೆ ಆಗಿರ್ಬೋದೇನೋ. ಎದ್ದಾದಮೇಲೆ ಅವರು ಎಲ್ಲ ಸ್ವಲ್ಪ ಮನೆ ಕ್ಲೀನ್ ಮಾಡ್ತಾರೆ. ಅಂದರೆ ಹಾಗೇ ಅವರು ಡೈರೆಕ್ಟಾಗಿ ಶುರು ಮಾಡಲ್ಲ, ಯಾಕಂದರೆ ಕ್ಲೀನಾಗಿರ್ಬೇಕಲ್ವ. ಹಾಗಾಗಿ ಸ್ವಲ್ಪ ಮನೆ ಕ್ಲೀನ್ ಮಾಡಿಕೊಂಡು ನೀರನ್ನು ಇಟ್ಟು ಅದಾದಮೇಲೆ ಈಗ ಹಿಟ್ಟನ್ನು ಮಿಕ್ಸ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಅಷ್ಟರಲ್ಲಿ ನಾನು ಎದ್ದು ಸ್ವಲ್ಪ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು, ನಿನ್ನೆ ಪಾತ್ರೆಗಳೆಲ್ಲ ಇತ್ತು ಅದನ್ನೆಲ್ಲ ಕ್ಲೀನಾಗಿ ಜೋಡಿಸಿ ಮತ್ತು ಪಾತ್ರೆ ಎಲ್ಲ ತೊಳೆಯೋದಿತ್ತು. ಸೊ ಅದನ್ನೆಲ್ಲ ಕೆಲಸ ಮಾಡ್ಕೋತಾ ಇದ್ದೆ. ಅಷ್ಟರಲ್ಲಿ ನಮ್ಮ ಮನೆಯವರು ನೋಡ್ಬೋದು ಮಿಕ್ಸ್ ಮಾಡ್ತಾ ಇದ್ದಾರೆ. ಮೊದಲು ನಾವು ಈ ಒಂದು ದೊಡ್ಡ ದಬರಿಯಲ್ಲಿ ನೀರನ್ನು ಇಟ್ಟು ಕಾಯಿಸ್ತೀವಿ. ಸೊ ನೀರು ಕಾದಾದಮೇಲೆ ಅದಕ್ಕೆ ಹಿಟ್ಟನ್ನು ಕಲಸಿ ಅಲ್ಲೇ ಒಂದು ಐದಾರು ನಿಮಿಷ ಚೆನ್ನಾಗಿ ಅದನ್ನ ಹದ ಮಾಡ್ಕೋತೀವಿ. ಅದಾದಮೇಲೆ ಮಿಕ್ಸರ್ ಇರುತ್ತಲ್ವ, ಅದರಲ್ಲಿ ಹಿಟ್ಟನ್ನು ಹಾಕಿ ಚೆನ್ನಾಗಿ ಅದಕ್ಕೆ ಎಷ್ಟು ಬೇಕೋ ಅಷ್ಟು ತಕ್ಕಂಗೆ ನೋಡಿಕೊಂಡು ಹಿಟ್ಟೆಲ್ಲ ಹಾಕಿಬಿಟ್ಟು ಚೆನ್ನಾಗಿ ಅಲ್ಲಿ ಒಂದು ಹತ್ತು ನಿಮಿಷನಾದರೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀವಿ. ಅದಾದಮೇಲೆ ನೆಕ್ಸ್ಟ್ ನಾವು ಈ ಥರ ಮಷಿನ್ಗೆ ಹಾಕ್ತೀವಿ. ಸೊ ನೀವು ನೋಡ್ಬೋದು, ಈ ಥರ ಚೆನ್ನಾಗಿ ಬಂತು ಅಂದರೆ ಹಿಟ್ಟು ಚೆನ್ನಾಗಿ ನಾದ್ಕೊಂಡಿದ್ದೀವಿ ಅಂತ ಅರ್ಥ. ಇಲ್ಲಾಂದರೆ ಹಿಟ್ಟು ತುಂಬಾ ಕಾಡಿಸುತ್ತೆ. ಈಗ ನಾವು ಶುರು ಮಾಡಿ ಸುಮಾರು ಒಂದೂವರೆ ಒಂದು ವರ್ಷದ ಮೇಲೆ ಆದರೂ ಕೂಡ ನಮಗೆ ಪ್ರತಿ ಸಾರಿನೂ ನಮಗೆ ಡೌಟ್ ಏನಂದರೆ ಹಿಟ್ಟು ಚೆನ್ನಾಗಿದೆಯಾ ಅಂತ ನಮ್ಮ ಮನೆಯವರು ನನ್ನನ್ನು ಕೇಳ್ತಾ ಇರ್ತಾರೆ, ಅಥವಾ ನಾನು ಚೆನ್ನಾಗಿ ಬಂದಿದೆಯಾ ಅಂತ ಅವರನ್ನು ಕೇಳ್ತಾ ಇರ್ತೀನಿ. ಪ್ರತಿದಿನವೂ ನಮಗೆ ಆ ಡೌಟ್ ಇದ್ದೇ ಇರುತ್ತೆ, ಚೆನ್ನಾಗಿ ಕಲಸಿದ್ದೀವಾ, ಚೆನ್ನಾಗಿ ಬಂದಿದೆಯಾ ಅಂತ. ಸೊ ಇದು ಪ್ರತಿದಿನ ಇರುತ್ತೆ. ಸೊ ಇವತ್ತು ಕಲ್ತ್ಕೊಂಡ್ವಿ ಇದೇ ಫೈನಲ್ ಅಂತ ಅಲ್ಲ, ಯಾಕಂದರೆ ಒಂದೇ ಥರ ಜೋಳ ಇರೋದಿಲ್ಲ. ಪ್ರತಿ ಸರಿ ನಾವು ಜೋಳ ತಂದಾಗ ಅದರಲ್ಲಿ ಏನಾದರೂ ಬದಲಾವಣೆ ಇರುತ್ತೆ. ಒಂದೇ ರೀತಿಯ ಜೋಳ ಸಿಗೋದು ತುಂಬಾ ಕಷ್ಟ. ಹಾಗೆ ಈ ಜೋಳದ ಮೇಲೆ ಅದು ಹಿಟ್ಟು ಹೇಗೆ ಬರುತ್ತೆ ಅನ್ನೋದು ತುಂಬಾ ಮುಖ್ಯ ಆಗಿರುತ್ತೆ. ಹಾಗಾಗಿ ಹಿಟ್ಟು ಕೂಡ ಚೇಂಜ್ ಆಗ್ತಾ ಇರುತ್ತೆ ಜೋಳಕ್ಕೆ ತಕ್ಕಂಗೆ. ಹಾಗೆ ಇಲ್ಲಿ ಮಿಕ್ಸ್ ಮಾಡುವಾಗ ಎಲ್ಲವೂ ಕೂಡ ತುಂಬ ಬದಲಾವಣೆ ಆಗುತ್ತೆ. ಸೊ ಪ್ರತಿದಿನ ನಾವು ಕಲಿತಾ ಇರ್ತೀವಿ. ಸೊ ಈಗ ನನ್ನ ಮನೆ ಕೆಲಸಗಳನ್ನೆಲ್ಲ ಮುಗಿಸಿ ಸ್ವಲ್ಪ ಅರ್ಜೆಂಟಾಗಿ ರೊಟ್ಟಿ ಒಂದು ಪ್ಯಾಕ್ ಮಾಡೋದಿತ್ತು, ಹಾಗಾಗಿ ಪ್ಯಾಕ್ ಮಾಡ್ತಾ ಇದ್ದೀನಿ. ಸೊ ಇದು ಮಾರ್ನಿಂಗ್ ರೊಟೀನ್ ನಮ್ಮದು ಸ್ಟಾರ್ಟ್ ಆಗೋದು. ಅದಾದಮೇಲೆ ನಾನು ಸ್ನಾನ ಮಾಡಿಕೊಂಡು ಫಸ್ಟ್ ನಾನು ಪೂಜೆಯನ್ನು ಶುರು ಮಾಡ್ತೀನಿ. ಸೊ ನನಗೆ ಪೂಜೆ ಮಾಡೋದು ಅಂದರೆ ತುಂಬಾ ಇಷ್ಟ. ಮೊದಲು ನಾನು ಅಷ್ಟೊಂದು ಪ್ರಾಮುಖ್ಯತೆ ಕೊಡ್ತಾ ಇರಲಿಲ್ಲ ಪೂಜೆಗೆ. ಮಾಮೂಲಿ ನಾರ್ಮಲ್ ನಾವು ಯಾವ ರೀತಿ ಮನೇಲಿ ಪೂಜೆ ಮಾಡ್ತೀವೋ ಅದೇ ಥರ ಮಾಡ್ತಾಯಿದ್ದೆ. ಬಟ್ ಇತ್ತೀಚೆಗೆ ಸ್ವಲ್ಪ ಬೇಗನೆ ಎದ್ದು ಪೂಜೆ ಮಾಡಬೇಕು ಆ ಒಂದು ಮನಸ್ಥಿತಿ ಬಂದಿದೆ. ಅದರಿಂದ ನಂಗೆ ನನ್ನಲ್ಲಿ ತುಂಬಾ ಬದಲಾವಣೆ ಆಗಿದೆ ಅಂತ ಹೇಳ್ಬೋದು. ಸೊ ಮಾನಸಿಕ ನೆಮ್ಮದಿ ಅಂತೂ ಖಂಡಿತವಾಗ್ಲೂ ಸಿಗುತ್ತೆ.
ಸೊ ಹಾಗಾಗಿ ನಾನು ಸ್ವಲ್ಪ ಬೆಳಗ್ಗೆ ಬೇಗ ಎದ್ದು ಪೂಜೆ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಆದಷ್ಟು ಈ ರೀತಿ ಪೂಜೆ ಮಾಡಿದಾಗ ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ, ಮನಸ್ಸು ಮನೆ ಎಲ್ಲವೂ ಕೂಡ ನೆಮ್ಮದಿ ಅಂತ ಅನ್ನಿಸ್ತಾ ಇರುತ್ತೆ. ಸೊ ಹಾಗಾಗಿ ಆದಷ್ಟು ನಾನು ಬೇಗ ಬೇಗ ನನ್ನ ಮಗಳು ಎದ್ದೇಳೋಕ್ಕೂ ಮುಂಚೆ ಎಲ್ಲ ಕೆಲಸನ ಮಾಡಿಕೊಂಡು ಫಸ್ಟ್ ಸ್ನಾನ ಮಾಡಿಕೊಂಡು ದೇವ್ರ ಪೂಜೆ ಮಾಡಿ ಅದಾದಮೇಲೆ ಅಡುಗೆ ಕೆಲಸವನ್ನು ಶುರು ಮಾಡ್ತೀನಿ. ಅಷ್ಟೊತ್ತಿಗೆ ಸುನಿಯವರು ಆಲೂಗಡ್ಡೆನ ಬೇಯಿಸೋಕ್ಕಿಟ್ಟಿದ್ದಾರೆ, ಜೊತೆಗೆ ಅನ್ನ ಕೂಡ ಮಾಡಿ ತರಕಾರಿಯನ್ನು ಕಟ್ ಮಾಡಿ ಇಟ್ಟಿದ್ದಾರೆ. ಈಗ ಅವರು ಹೊರಗಡೆ ಹೋಗಿದ್ದಾರೆ, ರೊಟ್ಟಿ ಪ್ಯಾಕ್ ಮಾಡಿದ್ದಲ್ವ ಅದು ಕೊಡೋದಕ್ಕೆ. ಅಷ್ಟರಲ್ಲಿ ನಾನು ಸ್ವಲ್ಪ ಅವರು ಬಿಟ್ಟು ಹೋಗಿರುವಂಥ ಹಿಟ್ಟನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಇದೊಂದು ಜಾರ್ ನಾನು ಮಿಕ್ಸ್ ಮಾಡಿ ಬೀಳಿಸಿದೆ ಅಷ್ಟೆ. ಅದಾದಮೇಲೆ ರೊಟ್ಟಿ ಬೇಯಿಸೋರು ಬಂದರು. ಅಷ್ಟೊತ್ತಿಗೆ ಏಳುವರೆ ಆಗಿರ್ಬೋದು. ಸೊ ಈ ರೀತಿ ನಾವು ಬೆಳಗ್ಗೆ ಬೇಗನೆ ಎದ್ದು ರೊಟ್ಟಿ ಏನಾದರೂ ಕೊಡೋದಿತ್ತಂದರೆ ನಾವು ಬೆಳಗ್ಗೆನೇ ಬೇಗ ಎದ್ದು ಈ ಥರ ಎಲ್ಲ ಹಿಂದೆ ಕೆಲಸ ನಡೆಸಿರ್ತೀವಿ. ಅದಾದಮೇಲೆ ಈ ಥರ ಬಂದು ಡೈರೆಕ್ಟಾಗಿ ರೊಟ್ಟಿ ತಕ್ಕೋಬೋದು. ಇಲ್ಲಾಂದರೆ ಅವರೇ ಬಂದು ಹಿಟ್ಟು ನೀರಿಟ್ಟು ಹಿಟ್ಟು ಕಲಸಿ ಬೀಳಿಸ್ಬೇಕಂದ್ರೆ ನಿಜವಾಗ್ಲೂ ನಮಗೆ ನಾವು ಅಂದ್ಕೊಂಡಿರೋಷ್ಟು ರೊಟ್ಟಿ ಅವತ್ತು ಮಾಡೋದಕ್ಕಾಗಲ್ಲ. ಅಥವಾ ಏನೋ ಆರ್ಡ್ರ್ ಇಲ್ಲ ಅಥವಾ ಏನೋ ಅರ್ಜೆಂಟ್ ಇಲ್ಲ ಅಂದಾಗ ನಾವು ಎಲ್ಲ ಕೆಲಸನೂ ಅವ್ರ ಮೇಲೆ ಬಿಟ್ಬಿಡ್ತೀವಿ, ನಾವೇನೂ ಹೋಗೋದೇ ಇಲ್ಲ ಹತ್ರಕ್ಕೂ, ಅವರೇ ಎಲ್ಲನೂ ಮಾಡ್ಕೋತಾರೆ. ಸೊ ಈಗ ನೆಕ್ಸ್ಟು ಏನಪ್ಪ ಅಂದರೆ ಅವರಿಗೆ ಚಹಾ ಕೊಡ್ತಾಯಿದ್ದೀನಿ. ಇದು ಫಸ್ಟ್ ನಾನು ಅವ್ರು ಬಂದ ತಕ್ಷಣ ಮಾಡಬೇಕು ಅಂತ ಅನಿಸುತ್ತೆ, ಚಹಾ ಕೊಡಬೇಕಂತ ಅನಿಸುತ್ತೆ. ಹಾಗಾಗಿ ಅವ್ರಿಗೂ ಕೂಡ ಎನರ್ಜಿ ಬೇಕಲ್ವ ಕೆಲಸ ಮಾಡೋದಕ್ಕೆ, ಶುರು ಮಾಡೋದಕ್ಕೆ. ಹಾಗಾಗಿ ಒಂದು ಸ್ವಲ್ಪ ಟೀ ಕೊಡ್ತೀನಿ. ಇಲ್ಲಿ ನೀವು ನೋಡ್ಬೋದು ರೊಟ್ಟಿನ ನಾವು ಯಾವ ಥರ ಬೇಯಿಸ್ತಾ ಇದ್ದೀವಂತ. ಸ್ವಲ್ಪ ಫಾಸ್ಟ್ ಮಾಡಿಬಿಟ್ಟಿದ್ದೀನಿ, ಯಾಕಂದರೆ ವೀಡಿಯೋ ತುಂಬ ಲೆಂತ್ ಆಗುತ್ತೆ. ಒಂದು ಹಾಗೆ ಇದು ನಾನು ಬೆಳಗ್ಗೆ ಪ್ಯಾಕ್ ಮಾಡ್ತಾ ಇದ್ನಲ್ವ ಆ ರೊಟ್ಟಿಯಿಂದ ಬಂದಂಥ ದುಡ್ಡು. ಸೊ ಬೆಳಗ್ಗೆ ಬೆಳಗ್ಗೆ ಫಸ್ಟ್ ಬೋಣಿಗೆ ಅಂತ ಹೇಳ್ತೀವಿ. ಸೊ ತುಂಬಾ ಖುಷಿ ಆಗುತ್ತೆ. ಇವರೇ ನೋಡಿ ನಮ್ಮ ಬಿಸ್ನೆಸ್ ಓನರು. ಸೊ ಈಗ ಹೀಗೆ ನಮ್ಮ ಡೇ ಶುರು ಆಗುತ್ತೆ. ಅದಾದಮೇಲೆ ನನ್ನ ಮಗಳು ಎದ್ದೇಳ್ತಾಳೆ. ಎದ್ದಾದಮೇಲೆ ನನಗೇನೋ ಸ್ಲೋ ಲೈಫ್ ಅಂತ ಅನಿಸ್ಬಿಡುತ್ತೆ. ಅವಳು ಎದ್ದೋ ಎದ್ದೇಳೋದಕ್ಕೂ ಮುಂಚೆ ಫಾಸ್ಟ್ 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 ನಡೀತಾ ಇರುತ್ತೆ ಕೆಲಸ. ಅವಳು ಎದ್ದಾದಮೇಲೆ ಗೊತ್ತಿಲ್ಲ ಏನು ಕೆಲಸ ಮಾಡೋದಕ್ಕೆ ಮನಸ್ಸಿರಲ್ಲ, ಎಲ್ಲ ಕೆಲಸನೂ ಅಲ್ಲಿಗಲ್ಲೇ ನಿಂತ್ಬಿಡುತ್ತೆ, ಯಾವ ಕೆಲಸನೂ ಮಾಡೋಕ್ಕೆ ಬಿಡಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಅವಳ ಜೊತೆ ಬಂದುಬಿಟ್ಟು ಒಂದು ಹತ್ತು ಹದಿನೈದು ನಿಮಿಷ ಟೈಮ್ ಸ್ಪೆಂಡ್ ಮಾಡಲೇಬೇಕು, ಇಲ್ಲಾಂದರೆ ಅಳೋದಕ್ಕೆ ಶುರು ಮಾಡ್ತಾಳೆ. ಸೊ ನೀವು ನೋಡಿದ್ರಿ ರೊಟ್ಟಿನ ಯಾವ ಥರ ಬೇಯಿಸ್ತೀವಂತ, ನಾನು ಎಕ್ಸ್ಪ್ಲೇನ್ ಮಾಡೋಕ್ಕಾಗಲಿಲ್ಲ ಆಗಲೇ. ಒಂದು ರೊಟ್ಟಿನ ನಾವು ಒಂದು ಹಂಚು ಮೇಲೆ ಹಾಕಿದ್ದಾದಮೇಲೆ ಅದಕ್ಕೆ ನೀರು ಹಚ್ಚಿ ಚೆನ್ನಾಗಿ ಬೇಯಿಸ್ತೀವಿ. ಅದಾದಮೇಲೆ ಇನ್ನೊಂದು ಹಂಚು ಹಾಕಿ ಹಂಚಿಗೆ ಹಾಕ್ತೀವಿ ಅದೇ ಒಂದು ರೊಟ್ಟಿನ. ಅದನ್ನು ಚೆನ್ನಾಗಿ ರೋಸ್ಟ್ ಮಾಡಿ ಮತ್ತು ನೆಕ್ಸ್ಟು ಇನ್ನು ಒಂದು ಕೆಳಗಡೆ ಇರುವಂಥ ಹಂಚಿಗೆ ಹಾಕ್ತೀವಿ, ಅದು ಶೇಪ್ ಬರೋದಕ್ಕೋಸ್ಕರ. ಶೇಪ್ ಬಂದಾದಮೇಲೆ ನಾವು ಈ ಥರ ಬುಟ್ಟಿ ಇರುತ್ತೆ ನೋಡಿ, ಚಿಬ್ಲಿ ಅಂಥೇಳಿ ಕರಿತೀವಿ ನಾವು ಅದಕ್ಕೆ, ರೊಟ್ಟಿ ಹಾಕೋದೇ ಅದು. ಅದರ ಮೇಲೆ ನಾವು ಇಡ್ತೀವಿ, ಅದು ಕೂಡ ಶೇಪ್ ಬರೋದಕ್ಕೋಸ್ಕರ. ಅದಾದಮೇಲೆ ನಾವು ಸ್ಟ್ಯಾಂಡ್ ಮೇಲೆ ಒಂದು ರೊಟ್ಟಿ ಶೇಪ್ಗಂತೇಳಿ ನಾನೊಂದು ಮನೆಯಲ್ಲೇ ಮಾಡಿದ್ದೀನಿ ಅದೊಂದು. ಅದರ ಮೇಲೆ ರೊಟ್ಟಿನ ಇಟ್ಬಿಟ್ಟು ನಾವು ಶೇಪ್ ಬರೋದಕ್ಕೋಸ್ಕರ ನಾವು ಆ ಥರ ಮಾಡ್ತೀವಿ. ಅದಾದಮೇಲೆ ಸುನಿ ರೊಟ್ಟಿ ಕೊಡೋದಕ್ಕೆ ಹೋದರು. ಹಾಗಾಗಿ ನಾನು ತುಂಬಾ ಹಿಟ್ಟು ತುಂಬ ಇತ್ತು, ಹಾಗಾಗಿ ನಾನು ಈಗ ರೊಟ್ಟಿ ತೆಗಿತಾ ಇದ್ದೀನಿ ನನ್ನ ಮಗಳನ್ನ ಅಮ್ಮನ ಮನೆಗೆ ಕಳಿಸ್ಬಿಟ್ಟು. ಈ ಥರ ತುಂಬ ಆರ್ಡ್ರ್ ಇದ್ದಾಗ, ತುಂಬ ಏನಾದರೂ ಕೆಲಸ ಇದ್ದಾಗ ನನ್ನ ಮಗಳನ್ನ ಅಮ್ಮನ ಮನೆಗೆ ಕಳಿಸ್ಬಿಟ್ಟು ನಾನು ರೊಟ್ಟಿ ತೆಗಿತೀನಿ. ಸೊ ನೀವು ನೋಡ್ಬೋದು ಈಗ ರೊಟ್ಟಿಯನ್ನು ಬೇಯಿಸ್ತಾ ಇದ್ದಾರೆ.
ಇನ್ನು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಐದು ಗಂಟೆಯವರೆಗೂ ನಾವು ರೊಟ್ಟಿ ಕಂಟಿನ್ಯೂ ಮಾಡ್ತಾ ಇರ್ತೀವಿ. ಬಿಸಿ ರೊಟ್ಟಿ ಅಂತೂ ಈ ಟೈಮಲ್ಲಿ ಸಿಕ್ಕೇ ಸಿಗುತ್ತೆ. ಅಥವಾ ಸಂಜೆ ಟೈಮಲ್ಲಿ ಬೇಕು ಅಂದರೆ ನಮಗೆ ಸ್ವಲ್ಪ ಬೇಗ ಹೇಳಿದ್ರೆ ನಾವು ಬಿಸಿ ರೊಟ್ಟಿನ ತೆಗೆದು ಪ್ಯಾಕ್ ಮಾಡಿ ಇಟ್ಟಿರ್ತೀವಿ. ಈಗ ಸುನಿಯವರು ಮತ್ತೆ ಬಂದಿದ್ದಾರೆ, ಎಷ್ಟು ರೊಟ್ಟಿ ಆಗಿದೆ ಅಂತ ನೋಡಿಬಿಟ್ಟು ಮತ್ತೆ ಅದನ್ನು ಪ್ಯಾಕ್ ಮಾಡಿಕೊಂಡು ಮತ್ತೆ ತೊಗೊಂಡು ಹೋಗ್ತಾರೆ. ಸೊ ಈ ರೀತಿ ಆಗಿಬಿಡುತ್ತೆ. ಕೆಲವೊಂದು ಸರಿ ನಾವು ರೊಟ್ಟಿ ಸ್ಟಾಕ್ ಮಾಡಿಬಿಟ್ಟು ನೆಕ್ಸ್ಟ್ ಡೇ ಮಾರ್ತೀವಿ, ಇಲ್ಲಾಂದರೆ ಕೆಲವೊಂದು ಸರಿ ಅವತ್ತಿಂದ ಅವತ್ತೇ ಮಾಡ್ತಾ ಮಾಡ್ತಾ ಮಾರ್ತಾ ಇರ್ತೀವಿ. ಹಾಗೆ ಬಿಸಿ ರೊಟ್ಟಿನ ನೋಡಿದರೆ ಬಿಸಿ ರೊಟ್ಟಿನ ನಾವು ಯಾವ ಥರ ತೆಗಿತೀವಂತ, ಬಿಸಿ ರೊಟ್ಟಿನ ಸಪ್ರೇಟಾಗಿ ಮಾಡಬೇಕಾಗುತ್ತೆ. ಅದನ್ನ ರೋಸ್ಟ್ ಮಾಡಲ್ಲ ನಾವು, ನೀರಚ್ಚಿ ಚೆನ್ನಾಗಿ ಬೇಯಿಸಿ ಈ ಥರ ಒಂದು ಪುಟ್ಟಿಯಲ್ಲಿ ಹಾಕಿಬಿಡ್ತೀವಿ. ಇಲ್ಲಾಂದರೆ ಅದು ಆರಿ ಅದು ಕೂಡ ರೋಸ್ಟ್ ಆಗಿಬಿಡುತ್ತೆ. ಹಾಗಾಗಿ ಮೆತ್ತಗಿರ್ಬೇಕಲ್ವ ಬಿಸಿ ರೊಟ್ಟಿ, ಅದಕ್ಕೋಸ್ಕರ ಈ ಥರ ಮಾಡ್ತೀವಿ. ಒಂದು ಕಾಟನ್ ಬಟ್ಟೆ ಒಳಗಡೆ ನಾವು ಅದನ್ನು ಮುಚ್ಚಿಡ್ತೀವಿ. ಅದಾದಮೇಲೆ ಈಗ ನಾನು ಬಿಸಿ ರೊಟ್ಟಿಯನ್ನು ಪ್ಯಾಕ್ ಮಾಡ್ತಾಯಿದ್ದೀನಿ. ಐವತ್ತೈವತ್ತು ಪ್ಯಾಕ್ಗಳನ್ನು ನಾನು ಮಾಡ್ತೀನಿ. ಒಟ್ಟು ಟೋಟಲ್ ಇವತ್ತು ಒನ್ ಫಿಫ್ಟಿ ಬಿಸಿ ರೊಟ್ಟಿನ ಮಾಡಬೇಕಿತ್ತು. ಹಾಗಾಗಿ ನಾನು ಸಪ್ರೇಟಾಗಿ ಅದನ್ನು ಚೆನ್ನಾಗಿ ಎತ್ತಿ ಕವರಲ್ಲಿ ಪ್ಯಾಕ್ ಮಾಡಿ ಇಡ್ತೀನಿ. ಇಲ್ಲಾಂದರೆ ಅವು ಕೂಡ ರೋಸ್ಟ್ ಆಗುವ ಸಾಧ್ಯತೆ ಇರುತ್ತೆ. ಹಾಗಾಗಿ ಮೆತ್ತಗಿರ್ಬೇಕನ್ನೋ ದೃಷ್ಟಿಯಿಂದ ಈ ಥರ ಪ್ಯಾಕ್ ಮಾಡಿ ಸಪ್ರೇಟಾಗಿ ಎತ್ತಿಡ್ತೀನಿ. ಅದಾದಮೇಲೆ ನನ್ನ ಮಗಳು ಅಮ್ಮನ ಮನೆಯಿಂದ ಬಂದಳು, ಅಲ್ಲೇ ಸ್ನಾನ ಮಾಡ್ಕೊಂಡು ಬಂದಿದ್ಲು. ಬಂದ ತಕ್ಷಣ ಅವಳು ದೇವ್ರ ಮನೆಗೆ ಹೋಗಿ ಅವಳು ಕೂಡ ಕೈ ಮುಗಿಯೋದನ್ನು ಅಭ್ಯಾಸ ಮಾಡ್ಕೊಂಡಿದ್ದಾಳೆ. ನೆಕ್ಸ್ಟ್ ಅದಾದಮೇಲೆ ನನ್ನ ಮಗಳು ಬಂದಲ್ವ, ಇನ್ಮೇ ಇನ್ನೇನು ನಾನು ಅಲ್ಲಿ ಕೆಲಸ ಮಾಡೋದಕ್ಕಾಗಲ್ಲ. ಹಾಗಾಗಿ ಹೊರಗಡೆ ಒಳಗಡೆ ಅಲ್ಲಿ ಇಲ್ಲಿ ನಾವು ಆಟ ಆಡ್ತಾನೆ ಇರ್ತೀವಿ, ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾ ಇರ್ತೀವಿ. ಇಲ್ಲ ಅವಳಿಲ್ಲ ಅಂದರೆ ನಾನು ಸ್ವಲ್ಪ ಮನೆ ಕೆಲಸನ ಅದು ಇದು ಮಾಡಿಕೊಂಡು ಸ್ವಲ್ಪ ಆದಷ್ಟು ನನಗೆ ಕೆಲಸ ಕಡಿಮೆ ಆಗೋ ಥರ ನಾನು ಮಾಡ್ಕೋತೀನಿ. ಕೆಲವೊಮ್ಮೆ ಅವಳು ಫುಲ್ ಡೇ ಇಲ್ಲೇ ಇದ್ದುಬಿಟ್ಟಿರ್ತಾಳೆ, ಅವಾಗಂತೂ ನಾನು ಯಾವ ಕೆಲಸನೂ ಮಾಡಿರಲ್ಲ. ನೆಕ್ಸ್ಟ್ ಡೇ ಅದನ್ನ ಪೋಸ್ಟ್ಪೋನ್ ಮಾಡ್ಕೋತಾ ಇರ್ತೀನಿ. ಹೀಗೆ ಮಾಡ್ಕೊತಾ ಮಾಡ್ಕೊತ ನನ್ನ ಬಟ್ಟೆಗಳು ವಾಶ್ ಮಾಡೋದು ಹಾಗೆ ಉಳ್ಕೊಂಬಿಟ್ಟಿರುತ್ತೆ. ಅದಾದಮೇಲೆ ಅವಳಿಗೆ ಇಲ್ಲಿ ಊಟ ಮಾಡಿಸ್ತಾಯಿದ್ದೀನಿ. ಊಟ ಮಾಡಿಸೋದು, ಅವಳು ನೋಡ್ಕೊಳ್ಳೋದು, ಅವಳನ್ನ ಆಟ ಆಡಿಸೋದು, ಇದೇ ನನ್ನ ಪ್ರಮುಖ ಕೆಲಸ ಅಂತಲೇ ಹೇಳ್ಬೋದು. ಅದಾದಮೇಲೆ ರೊಟ್ಟಿ ಎಲ್ಲ ಮಾಡೋದು ಮುಗೀತು. ಇವತ್ತು ಬೇಗನೆ ಹೋಗ್ತಾರೆ, ಯಾಕಂದರೆ ಏಳು ಏಳುವರೆಗೆ ಬಂದಿರ್ತಾರೆ, ಮೂರು ಮೂರುವರೆ ಅಷ್ಟೊತ್ತಿಗೆ ಹೋಗಿಬಿಡ್ತಾರೆ. ಇನ್ನೇನು ಸ್ವಲ್ಪ ಹಿಟ್ಟು ಉಳ್ಕೊಂಡಿರುತ್ತಲ್ಲ ಅಲ್ಲಿ ಇಲ್ಲಿ ಬಿದ್ದಿರೋದು, ಅದನ್ನ ತೊಗೊಂಡು ನಾವಿಲ್ಲಿ ಆಟ ಆಡ್ತಾ ಇದ್ದೀವಿ. ಅವಳಿಗೆ ಏನಾದರೂ ಆಟ ಆಡಿಸೋದು, ಹಿಟ್ಟಿಂದ ಏನಾದರೂ ಮಾಡಿಕೊಡೋದು, ಚಿಕ್ಕ ಚಿಕ್ಕ ರೊಟ್ಟಿ ಆ ಥರದ್ದು ಏನೋ ಸಮಥಿಂಗ್ ಆಟ ಆಡಿಸ್ತಾ ನಾನು ಇಲ್ಲಿ ಕೂತಿದ್ದೀನಿ. ನಮ್ಮ ತಮ್ಮ ಒಂದು ಸಿನಿಮ್ಯಾಟಿಕ್ ವಿಡಿಯೋವನ್ನು ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದಾನೆ. ನೋಡ್ತಾ ಇದ್ದೀರಲ್ವ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ಎಷ್ಟು ಸಾಧ್ಯನೋ ಅಷ್ಟು ವಿಡಿಯೋ ರೆಕಾರ್ಡ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಕೆಲಸ ಮಾಡ್ತಾ ಮಾಡ್ತಾ ಸ್ವಲ್ಪ ವೀಡಿಯೋ ರೆಕಾರ್ಡ್ ಮಾಡೋದು ಸ್ವಲ್ಪ ಕಷ್ಟ, ಆದರೂ ಕೂಡ ಟ್ರೈ ಮಾಡಿದ್ದೀನಿ. ಯಾಕಂದರೆ ನನಗೆ ವೀಡಿಯೋ ಎಲ್ಲ ಮಾಡೋದು ಅಂದರೆ ತುಂಬಾ ಇಷ್ಟ, ಹಾಗಾಗಿ ನಾನು ಮಾಡಿದ್ದೀನಿ. ಮತ್ತು ನಾನು ಇದೇ ಥರ ವೀಡಿಯೋಗಳನ್ನು ಕಂಟಿನ್ಯೂ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ನಮ್ಮ daily life style, daily vlog, ಹಾಗೆ ಬಿಸ್ನೆಸ್ ಬಗ್ಗೆ, ನನ್ನ ಮಗಳ ಬಗ್ಗೆ, ಫ್ಯೂಚರ್ ಬಗ್ಗೆ, ಸೊ ಎಲ್ಲವನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅನ್ನೋದು ನನ್ನ ಆಸೆ. ಇದೇ ರೀತಿಯ ವೀಡಿಯೋಗಳು ನಿಮಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಮಗಳಿಗೆ ಒಂದು ಹದಿನೈದು ದಿನದಿಂದ ಅವಳಿಗೆ ಕಣ್ಣುರಿ ಪ್ರಾಬ್ಲಮ್ ಶುರುವಾಗಿತ್ತು. ಹಾಗಾಗಿ ನಾವು ಎಷ್ಟು ಸಾರಿ ಹೋಗಿ ಬಂದ್ರೂ ನಮಗೆ ಡಾಕ್ಟರ್ ಸಿಗ್ತಾ ಇರಲಿಲ್ಲ. ವಾರಕ್ಕೊಮ್ಮೆ ಬರ್ತಾರೆ. ಸೊ ಇವತ್ತು ಗುರುವಾರ ಆಗಿರೋದ್ರಿಂದ ಇವತ್ತು ಡಾಕ್ಟರ್ ಬರ್ತಾರೆ ಅಂಥೇಳಿ ನಾವು ಕಣ್ಣು ಚೆಕಪ್ ಮಾಡ್ಸೋಕ್ಕೆ ಹೋಗಿದ್ವಿ. ನಾರ್ಮಲ್ ಮಕ್ಕಳ ಡಾಕ್ಟ್ರ್ ಹತ್ರ ತೋರಿಸಿದಾಗ ನೀವು ಕಣ್ಣಿನ ಡಾಕ್ಟ್ರ್ ಹತ್ರ ತೋರಿಸ್ರಿ ಅಂತ ಹೇಳಿದರು. ಸೊ ಇವತ್ತು ಚೆಕ್ ಮಾಡಿಸಿದಾಗ ಅವಳು ಕಣ್ಣು ರೆಪ್ಪೆ ಕೆಳಗಡೆ ಸ್ವಲ್ಪ ಇನ್ಫೆಕ್ಷನ್ ಆಗಿರುವಂಥ ಅಲರ್ಜಿ ಗುಳ್ಳೆಗಳಾಗಿದೆ ಅಂಥೇಳಿ ಹೇಳಿದ್ರು. ಸೊ ಹಾಗೆ ಒಂದು ಮೂರು ಡ್ರಾಪ್ಸ್ ಕೂಡ ಕೊಟ್ಟಿದ್ದಾರೆ, ಒಂದು ಸಿರಪ್ ಕೂಡ ಕೊಟ್ಟಿದ್ದಾರೆ ಅವಳಿಗೆ ಕಣ್ಣಿಗೆ ಹಾಕೋದಕ್ಕೆ ಮತ್ತು ಕುಡಿಸೋದಕ್ಕೆ. ಏನಂದರೆ ನಾವು ನೆಗ್ಲೆಕ್ಟ್ ಮಾಡಿಬಿಡ್ತೀವಿ ಕೆಲವೊಂದು ಸರಿ, ಇದೆಲ್ಲ ನಾರ್ಮಲ್ ಬಿಡು ಅಂತ. ಒಂದು ಟೂ ತ್ರೀ ಡೇಸ್ ಆದರೆ ಅದು ನಾರ್ಮಲ್ಲು. ಸೊ ತುಂಬ ಒಂದು ಎರಡು ವಾರ ಆಯಿತು ಅವಳು ಹೇಳ್ತಾ ಇರೋದು. ಅವಳು ಬಾಯಿ ಬಿಟ್ಟು ಹೇಳ್ತಾ ಇದ್ದರೂ ಕೂಡ ಕಣ್ಣನ್ನು ಅವಳು ಉಜ್ತಾ ಇದ್ಲು. ಸೊ ಹಾಗಾಗಿ ನಾವು ಎರಡು ಮೂರು ಸರಿ ಹೋಗಿ ಹೋಗಿ ಬಂದ್ವಿ, ನಮಗೆ ಡಾಕ್ಟ್ರ್ ಸಿಗಲಿಲ್ಲ. ಸೊ ಹಾಗಾಗಿ ಮಕ್ಕಳ ವಿಚಾರದಲ್ಲಿ ನೀವು ಯಾವ ಏನನ್ನು ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ, ದಯವಿಟ್ಟು ಹಾಸ್ಪಿಟ್ಲಿಗೆ ಹೋಗಿ ತೋರಿಸಿ. ಅದು ಏನೇ ಆಗಿದ್ರೂ ಪರವಾಗಿಲ್ಲ, ನಾವು ಮನೆಯಲ್ಲೇ ಏನಾದರೂ ಮಾಡ್ಕೋತೀವಂತ ಸೊ ನೀವು ಮಾಡ್ತಿರ್ತೀವಲ್ಲ ನಾವು ಕೆಲವೊಂದು ಮನೆಯಲ್ಲೇ, ಎಲ್ಲದಕ್ಕೂ ಕೂಡ ಮನೆಯಲ್ಲೇ ನಾವು ಮದ್ದನ್ನು ಹುಡ್ಕೋದಕ್ಕಾಗಲ್ಲ. ಸೊ ಕಣ್ಣಿಗೇನಾದರೂ ಪ್ರಾಬ್ಲಮ್ ಆದರೆ ದಯವಿಟ್ಟು ಒಮ್ಮೆ ಹೋಗಿ ಚೆಕಪ್ ಮಾಡಿಸ್ಕೊಂಬನ್ನಿ. ನಮಗೇನಂದರೆ ನನಗೂ ಮತ್ತು ಸೋನಿಗೆ ಕಣ್ಣಿನ ಪ್ರಾಬ್ಲಮ್ ಇದೆ. ಸೊ ಅದೊಂದು ತುಂಬಾ ಭಯ ಇತ್ತು ನಮಗೆ, ಹಾಗಾಗಿ ನಾವು ತೋರಿಸ್ಕೊ ತೋರಿಸ್ಕೊಂಡು ಬಂದ್ವಿ. ಹಾಗೆ ಮತ್ತೊಂದು ವೀಡಿಯೋ ಜೊತೆಗೆ ಸಿಗ್ತೀವಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಮಗೆ ಸಪೋರ್ಟ್ ಮಾಡಿ. ಮತ್ತೊಂದು ವೀಡಿಯೋ ಜೊತೆಗೆ ಸಿಗ್ತೀವಿ. ಎಲ್ರಿಗೂ ನಮಸ್ತೆ.